ಕೊನೆಗೂ ನ್ಯೂಸಲ್ಲಿ ಬಂದ್ಬಿಟ್ವಿ ಮಾಮ.
ನನ್ನ ಹೆಸರು ಸವಿತಾ ಅಂತ. ನಾವೊಂದು ಒಟ್ಟಿಗೆ 9 ಜನ ಸೇರಿ ಒಂದು ನವದುರ್ಗ ಅನ್ನೋ ಸ್ಟಾಲ್ ಇಟ್ಕೊಂಡಿದ್ವಿ ಆಹಾರ ಮೇಳದಲ್ಲಿ. ಇಲ್ಲಿ ತುಂಬ ಚೆನ್ನಾಗಿ ನಮಗೆ ಎಲ್ಲ ಹೊಸ ಹೊಸ ಥರದ್ದು ನಾವು ಐಟಮ್ಸನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ನಾವು ಸ್ಟೀಮ್ ಫಿಶ್ ಮತ್ತು ಫಿಶ್ ಕಬಾಬು, ಚಿಕನ್ ಕಬಾಬು ಮತ್ತು ರಾಗಿ ಮುದ್ದೆ ಮತ್ತು ನಾಟಿ ಕೋಳಿ ಸಾರು, ರೈಸು ಮತ್ತು ಕಾಂಬೋ ಆಗಿ ಮೊಟ್ಟೆ ಕೊಡ್ತಾಯಿದ್ದೀವಿ. ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಜನ ತುಂಬ ಜನ ನಮ್ಮ ಸ್ಟೀಮ್ ಫಿಶ್ ತುಂಬ ಜನ ಕ್ರೇಜ್ ಆಗಿದ್ದಾರೆ. ಬಂದು ಬಂದು ಡೈಲಿ ಒಂದಿನ ಬಿಟ್ಟು ಒಂದಿನ ಬಂದು ತೊಗೊಂಡು ತಿಂತಾ ಇದ್ದಾರೆ. ತುಂಬ ಚೆನ್ನಾಗಿ ನಮಗೆ ಹೋಗ್ತಾ ಇದೆ.
ಹೇಗಿದೆ ಈ ಸರಿ ಆಹಾರ ಮೇಳದಲ್ಲಿ ಜನ ತುಂಬಾ ಜಾಸ್ತಿ
ತುಂಬ ಜನ ಅಂದರೆ ಮಧ್ಯಾಹ್ನ ಆಗ್ತಾ ಇದ್ದಂಗೆ ತುಂಬ ಜನ ಆಗ್ತಾ ಇದ್ದಾರೆ.
ಹಾಂ,
12 ಗಂಟೆ ತುಂಬ ಕ್ರೌಡು. ಇಲ್ಲಿ ಒಳಗಡೆ ಬರೋಕ್ಕೆ ಸಂಜೆ ಅಂತೂ ತುಂಬ ಜನ, ಮಧ್ಯಾಹ್ನ 10 ಗಂಟೆಯಿಂದಲೇ ಸ್ಟಾರ್ಟ್ ಆಗ್ತಾ ಇದ್ದಾರೆ ಸರ್.
ಅಲ್ಲ, ಈ ಮೊದಲು ಏನಾಗ್ತಿದೆ ಅಂದ್ರೆ ಸಂಜೆ ಹೊತ್ತು ಜನ ಸೇರ್ತಾ ಇದ್ರು, ಈಗ ಮಧ್ಯಾಹ್ನ ಸೇರ್ತಾರೆ ಜನ. ಹಾಂ,
ತುಂಬ ಜನ ಬರ್ತಾ ಇದ್ದಾರೆ. ಸಂಜೆ ಅಂತೂ ಜಾಗ ಒಳಗಡೆ ಬರೋಕ್ಕೆ ನಮ್ಗೆ ಒಳಗಡೆ ಬರೋಕ್ಕೆ ಜಾಗ ಬಿಡ್ತಾ ಇಲ್ಲ. ತುಂಬ ಚೆನ್ನಾಗಿ ನಡೀತಾ ಇದೆ ಆಹಾರ ಮೇಳ. ತುಂಬ ರೆಸ್ಪಾನ್ಸು ಚೆನ್ನಾಗಿದೆ.
ಪ್ರೈಸ್ ಎಲ್ಲ ಏನಿರುತ್ತೆ ಮೇಡಮ್?
ಪ್ರೈಸ್ ರೀಸನಬಲ್ ಇದೆಯಾ?
ಚೀಪ್ ಆ್ಯಂಡ್ ಬೆಸ್ಟ್ ಇದೆ ಸರ್. ನಮಗೆ ಚೀಪ್ ಆ್ಯಂಡ್ ಬೆಸ್ಟ್ ಅವ್ರಿಗೆ ಇದನ್ನು ಕೊಡ್ತಾ ಇದ್ದೀವಿ ಸರ್.
ಓಕೆ ಸರ್, ಈಗ ಈ ಆಹಾರ ಮೇಳದಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ ಒಂದು ಸಂಜೆ 3 ಗಂಟೆ 4 ಗಂಟೆ ಮೇಲೆ ಜನ ಸೇರ್ತಾ ಇದ್ರು. ಇವತ್ತೆಲ್ಲ ಬೆಳಗ್ಗೆನೇ ಜನ ಸೇರೋ ಮಟ್ಟಕ್ಕೆ ಆಹಾರ ಮೇಳ ಯಶಸ್ವಿಯಾಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ತಾವು?
ಸರ್, ಈಗ ಬರ್ತಾ ಬರ್ತಾ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿರೋದ್ರಿಂದ ಎಲ್ಲರೂ ಎಲ್ಲ ಭಾಗದಿಂದಲೂ ಬರ್ತಾ ಇದ್ದಾರೆ. ವೆರೈಟಿ ಈ ನೋಡ್ಬೋದು ಸರ್, ನಮ್ಮ ಮೈಸೂರಲ್ಲೇ ಈ ಥರ ಐಟಮ್ಸ್ ಸಿಗಲ್ಲ. ಯಾವುದೋ ಒಂದು ನಾಟಿ ಕೋಳಿ ಸಾಂಬಾರು ಆಗ್ಬೋದು, ಮುದ್ದೆ ಆಗ್ಬೋದು, ಹನುಮಂತು ಪಲಾವು, ತೇಗುಮೆಸ್ ಅದೆಲ್ಲ ತಿಂದು ತಿಂದು ಬೇಜಾರಾಗಿರ್ತದೆ. ಈ ಉತ್ತರ ಕರ್ನಾಟಕದವರೆಲ್ಲ ತಿನ್ನೋಕ್ಕಾಗಲ್ಲ ಸರ್, ವೆರೈಟಿ ಫುಡ್ನ ತಿನ್ನೋಕ್ಕಾಗಲ್ಲ. ಹಂಗಾಗಿ ಆಹಾರ ಮೇಳ ಇವತ್ತು ಮಧ್ಯಾಹ್ನನೇ, ಶನಿವಾರ ಮಧ್ಯಾಹ್ನನೇ ಹೆಚ್ಚು ಕಡಿಮೆ 10,000 ಜನ ಕ್ರೌಡ್ ಇದೆ ಸರ್. ಈ ಆಹಾರ ಮೇಳ ಆರ್ಗನೈಸೇಷನ್ ಜಂಟಿ ಕಾರ್ಯದರ್ಶಿ ಮಂಟೇಸ್ವಾಮಿ ಅವರಿಗೆ ಮತ್ತೆ ಆಯುಕ್ತರು ಹೂಟಗಳ್ಳಿ ನಗರಸಭಾ ಆಯುಕ್ತರು ಚಂದ್ರಶೇಖರ್ ಸರ್ಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಎಲ್ಲಾನು ಯಶಸ್ವಿಯಾಗಿ ನಡೆಸ್ಕೊ ಹೋಗ್ತಾ ಇದ್ದಾರೆ. ಹಾಗೆ ಉಸ್ತುವಾರಿ ಸಚಿವರು ಮಾದೇವಪ್ಪ ಸಾಹೇಬ್ರಿಗೆ, ಸುನಿಲ್ ಬೋಸ್ ಅವ್ರಿಗೆ, ನಮ್ಮ ಶಾಸಕರಾದ ಕೆ ಹರೀಶ್ ಅಣ್ಣ ಅವ್ರಿಗೆ ಧನ್ಯವಾದ ತಿಳಿಸ್ತೀವಿ.
ಇನ್ನ ಎಷ್ಟು ಜನ ಫಸ್ಟ್ ಆಹಾರ ಮೇಳದಲ್ಲಿ ರೇಟು ಕೂಡ ರೀಸನಬಲ್ ಇದೆ ಅಂತ ಎಲ್ಲ ಹೇಳ್ತಿದ್ದಾರೆ.
ಹೌದು ಹೌದು ಹೌದು,
ಪಬ್ಲಿಕ್ಸ್ ಎಲ್ಲಾ ಸ್ಟಾಲ್ ಮುಂದೆ ಪಬ್ಲಿಕ್ಸ್ ಕ್ರೌಡ್ ಇದೆ.
ಪಬ್ಲಿಕ್ ನೋಡ್ಬೋದು ಸರ್. ಎಂಟ್ರಿ ಆದ್ರೆ ಹೆಚ್ಚು ಕಡಿಮೆ 1 ಕಿಲೋಮೀಟರ್ ಇದೆ. 160 ಸ್ಟಾಲ್, 65 ಚಿಲ್ಲರೆ ಸ್ಟಾಲ್ ಇದೆ ಸರ್.
ಎಲ್ಲಾನು ಫಸ್ಟ್ ಎಲ್ಲ ನೋಡ್ತಾರೆ, ರೇಟು, ಕಾಂಬೋ ಯಾವ್ದಿದೆ, ಕಾಂಬೋ ಸ್ಟೂಡೆಂಟ್ಸ್ಗೆ ಒಂಥರ ಆಫರ್ ಮಾಡ್ತಾ ಇದ್ದಾರೆ. ಎಲ್ಲ ಬಿಸ್ನೆಸ್ ಕಾಂಪಿಟೇಷನ್ ಮೇಲೆ ಎಲ್ಲ ರನ್ ಆಗ್ತಾ ಇದೆ ಸರ್. ಇಲ್ಲಿ ಕಾಂಬೋ ಅವರು ಲಾಸ್ ಆಗ್ಬೋದು, ಒಬ್ರು ಲಾಭ ಆಗ್ಬೋದು, ಹಂಗೆ ಆಗ್ತದೆ ಸರ್.
ಇಲ್ಲ, ಮೊದಲೆಲ್ಲ ಬೇರೆ ಕಡೆ ಎಲ್ಲ ಊಟ ಆದಮೇಲೆ ಇದಕ್ಕಿಷ್ಟು ಇದಕ್ಕಿಷ್ಟು ಬಿಲ್ ಇದ್ರು. ಈಗ ಎಲ್ಲ ಸ್ಟಾಲ್ ಮುಂದೆ ಬಿಲ್ಗಳನ್ನ ಮೊದಲೇ ಹಾಕ್ಕೊಟ್ಟಿದ್ದಾರೆ, ಬೋರ್ಡ್ ಹಾಕ್ಕೊಟ್ಟಿದ್ದಾರೆ.
ಸರ್, ಇಲ್ಲಿ 160 ಸ್ಟಾಲ್ ಇರೋದ್ರಿಂದ ಅವ್ರಿಗೆ ಯಾವುದು ಕಂಫರ್ಟೇಬಲ್ ಆಗ್ತದೆ. ಆಮೇಲೆ ಅವ್ರು ಬಂದರೆ ಒಬ್ಬರೇ ಬರಲ್ವಲ್ಲ ಸರ್, ಆಹಾರ ಮೇಳಗೆ 10 ಜನ 20 ಜನ ಬರ್ತಾರಲ್ಲ, ಹಂಗಾಗಿ ಅವ್ರಿಗೂ ಅನುಕೂಲ ಆಗಲಿ ಪ್ರೈಸಸ್ ಅಂದ್ಬಿಟ್ಟು ಕಾಂಬೋ ಹಾಕಿದ್ದಾರೆ.
ಇಲ್ಲಿವರೆಗೂ ಎಷ್ಟು ಜನ ಬರೋ ನಿರೀಕ್ಷಣೆಯಲ್ಲಿದ್ದೀರಾ?
ಸರ್, ಈಗ ಆ್ಯಕ್ಚುಲಿ ಒಂದು 10,000 ಕ್ರೌಡ್ ಇದೆ ಸರ್. ಇನ್ನು ರಾತ್ರಿ 7 ಗಂಟೆ ಮೇಲೆ ಒಂದು 20-25 ಸಾವಿರ ಕ್ರೌಡ್ ಇದೆ ಅಂತ ನಮ್ಮ ಇಂಟೆಲಿಜೆನ್ಸ್ ಅವರು ಮಾಹಿತಿ ಇದೆ ಸರ್.
ಪ್ರತಿನಿತ್ಯ ಒಂದು 40ರಿಂದ 45 ಸಾವಿರ ಜನ ಸೇರ್ತಾರೆ ಇಲ್ಲಿ.
ಬಂದು ಹೋಗ್ತಾರೆ ಸರ್, 45ರಿಂದ 45 ಸಾವಿರ ಬಂದು ಹೋಗ್ತಾರೆ. ಇಂಟೆಲಿಜೆನ್ಸು ಶುಕ್ರವಾರ, ಶನಿವಾರ, ಭಾನುವಾರ ತುಂಬ ಜನ ಇಲ್ಲಿ ಬರ್ತಾರೆ ಅಂದ್ಬಿಟ್ಟು ನಿರೀಕ್ಷೆ ಇದೆ ಸರ್.
ಒಟ್ಟಲ್ಲಿ ಈ ಸಾರಿ ಆಹಾರ ಮೇಳ ತುಂಬ ಯಶಸ್ವಿಯಾಗಿದೆ ಅಂತ ಅನ್ಸುತ್ತೆ.
ಹೌದು ಸರ್, ಹೌದು ಸರ್. ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ ಸರ್. ಈ ವರ್ಷ, ಹೋದ ವರ್ಷ, ಕಳೆದ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ಆಗ್ತಾದೆ ಸರ್ ಆಹಾರ.
Thank you, thank you Nisha.
ಹೆಸರು ನಿಶಾಂತ್ ಪಟೇಲ್ ಅಂತೇಳಿ, ಚಾಮರಾಜ ವಿಧಾನಸಭಾ ಕ್ಷೇತ್ರ ಯೂತ್ ಕಾಂಗ್ರೆಸ್ ಅಧ್ಯಕ್ಷ, ಹಾಗೆ ಈ ಆಹಾರ ಮೇಳದ ಉಪಾಧ್ಯಕ್ಷ ಮಾಡಿದ್ದಾರೆ. ಈ ನನ್ನ ಸರ್ಕಾರಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿದ್ದೀನಿ ಸರ್.